ನಮಸ್ಕಾರ. ಇಂದಿನ ಗಾದೆ ಖಾಲಿ ಮಾತಿಗೆ ಕೋಲಿ ಹಾದರಂತೆ. ಖಾಲಿ ಮಾತಂದ್ರೆ ಖಾಲಿ ಹರಟೆ ಆಗ್ಬೋದು. ಏನೋ ಚರ್ಚಾಕೂಟ ಏರ್ಪಡಿಸಿರ್ತಾರೆ, ನಾಲ್ಕು ನಾಲ್ಕು ಮಂದಿ ಕೂಡ್ಕೊಂಡು ಗುಂಪುಗಟ್ಟಿಕೊಂಡು ಯಾರನ್ನೋ ಹೀಯಾಳಿಸ್ತಿರ್ತಾರೆ. ಹೀಗಾಗಿ ಅವರಿಗೆ ಆ ಕೇಳಿದವ್ರಿಗೆ ಭಾಳ ಮನ್ಸಿಗೆ ಕೆಟ್ಟ ಆಗ್ತದೆ ಪಾಪ. ಆದರೆ ಏನು ಮಾಡೋದು, ಅದನ್ನು ನಾವು ಲಕ್ಷ್ಯಕ್ಕೆ ಹಾಕ್ಕೋಬಾರ್ದು. ನಮ್ಮ ದಾರಿ ಏನಿರ್ತದೆ ಅದನ್ನು ನೋಡ್ಕೊಂಡು ನಾವು ನಡಿಬೇಕು. ಕೋಲಿ ಹಾದಂತೆ ಅಂದರೆ ಜೋಳದ ಪೈರನ್ನು ಕೊಯ್ದಾಗ ಒಂದು ಚೂಪವಾದ ಭಾಗವನ್ನು ಬಿಟ್ಟಿರ್ತಾರೆ ಬಡ್ಡಿಯಲ್ಲಿ. ಅದು ಮುಂದೆ ಕುಳೆ ಚಿಗಿತದ, ಅದಕ್ಕೆ ಬಿಟ್ಟಿರ್ತಾರೆ ಅವ್ರು ರೈತರು, ಮತ್ತೊಂದು ಬೆಳೆ ಬೆಳೀತಾರೆ ಅವರು. ಹಾಂ, ಅದು ಆ ಚೂಪವಾದ ಭಾಗ ನಾವು ನಡೆಯದೆ ನಡಿಬೇಕಾದ್ರೆ ನೋಡದೆ ನಡೆದ್ರೆ ಆ ಚೂಪನ ಭಾಗ ನಮ್ಗೆ ನಟ್ಟು ಬಿಡ್ತದೆ. ಹಂಗೆ ಕೋಲಿ ಹಾದಂತೆ ಆ ದುಷ್ಟರ ಅಥವಾ ಯಾರೋ ಒಂದು ನಾಲ್ಕು ಮಂದಿ ಹರಟೆಯವರ ಇದನ್ನು ಕೇಳಿ ನಾವು ಮನಸ್ಸಿಗೆ ಖೇದ ಮಾಡಿಕೊಂಡ್ರೆ ಕೋಲಿ ಹಾದಂಗೆ ಆಗ್ತದೆ. ಇದೇ ನನ್ನ ಗಾದೆ.